ಈ ಯಾವ ವಯೋಮಾನದವರಲ್ಲಿ IBS ಹಾಗೂ ಗ್ಯಾಸ್ಟ್ರಿಕ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳೋದಾದರೆ?
ಸಾಮಾನ್ಯವಾಗಿ ಈ ಒಂದು ಗ್ಯಾಸ್ಟ್ರೈಟಿಸ್ ಏನಿದೆಯೋ ಇದನ್ನು ನಾವು ನೋಡ್ತೀರಿ ವೇರ್ ಒಂದು 25 ಇಯರ್ಸ್ನಿಂದ 50 ಇಯರ್ಸ್ವರೆಗೂ ಈ ಒಂದು ಏಜ್ ಗ್ರೂಪಲ್ಲಿ ಈ ಒಂದು ಸಮಸ್ಯೆನ ನಾವು ತುಂಬ ಕಾಮನ್ ಆಗಿ ನಾವು ನೋಡ್ತೀರಿ. ಅದರ ಜೊತೆ IBS ಕೂಡ ಆಲ್ಮೋಸ್ಟ್ ಇದೇ ಏಜ್ ಗ್ರೂಪ್ಸಲ್ಲಿ ನಾವು ನೋಡ್ತೀರಿ. ಅಥವಾ ಒಂದು ಥರ್ಡ್ ಡೆಕೆಡ್ ಅಂದರೆ 30 ವರ್ಷ ಆದಮೇಲೆ ಈ ಥರದ ಒಂದು ಲೈಫ್ ಸ್ಟೈಲ್ ಇದ್ದಾಗ ಅಥವಾ ಇಂಪ್ರಾಪರ್ ಫುಡ್ ಹ್ಯಾಬಿಟ್ಸ್ ಇದ್ದಾಗ ಅಥವಾ ಸರ್ಟನ್ ಕೇಸಸಲ್ಲಿ ಸ್ಟ್ರಾಂಗ್ ಜೆನೆಟಿಕ್ ಹಿಸ್ಟ್ರಿ ಇದ್ದಾಗ ಈ ಥರದ ಒಂದು ಸಮಸ್ಯೆ ಬರಬಹುದು.
ಓಕೆ, ಸೊ ಜೆನೆಟಿಕಲ್ ಕೂಡ one of the main cause ಅಂತಲೇ ಹೇಳ್ತೀರಾ?
ಅಬ್ಸಲ್ಯೂಟ್ಲಿ ಎಸ್. ಯಾವುದೇ ಥರದ ಒಂದು ಕಾಯಿಲೆ ಇದ್ದಾಗ ಇದರಲ್ಲಿ ನಾವು ಒಂದು ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ನ ನಾವು ನೋಡೇ ನೋಡ್ತೀರಿ. ವೇರ್ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ, ತಂದೆ ತಾಯಿ ಅಥವಾ ಯಾರಿಗಾದ್ರೂ ಒಬ್ಬರಲ್ಲಿ ಈ ಒಂದು ಸಮಸ್ಯೆ ಇದ್ದರೆ ಮಕ್ಳಿಗೂ ಕೂಡ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಬಟ್ ಒಂದು ವೇಳೆ ಅವರ ಲೈಫ್ ಸ್ಟೈಲ್ನ ಅವ್ರು ಚೆನ್ನಾಗಿ ಇಟ್ಕೊಂಡಿದ್ದಾಗ ಈ ಒಂದು ಸಮಸ್ಯೆ ಬರ್ದಿದಂಗೂ ಕೂಡ ನಾವು ನೋಡ್ಕೊಳ್ಬಹುದು. ಅದೇ ಥರ ನಾವು ನೋಡ್ತೀರಿ ವೇರ್ ಅವರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೂಡ ಈ ಥರದ ಒಂದು IBS ಇರೋದಿಲ್ಲ, ಬಟ್ ಪರ್ಟಿಕ್ಯುಲರ್ ಪೇಷಂಟಿಗೆ ಈ ಒಂದು IBS ಸಮಸ್ಯೆ ಆಗಬಹುದು. So strong genetic history and a lifestyle ಎರಡು ಜೊತೆ ಜೊತೆ ನಾವು ನೋಡ್ತೀರಿ. ವೇರ್ ಒಂದು ವೇಳೆ ಸ್ಟ್ರಾಂಗ್ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಇದ್ದೇ ಒಂದು ವೇಳೆ ಇಂಪ್ರಾಪರ್ ಲೈಫ್ ಸ್ಟೈಲ್ ಇದ್ದರೆ ಈ ಒಂದು ಸಮಸ್ಯೆ ತುಂಬ ಬೇಗನೂ ಕೂಡ ಕಂಡುಬರ್ಬೋದು. ಸೇ ಒಂದು 20 ವರ್ಷಕ್ಕೆ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆ ಕೂಡ ನಾವು ನೋಡಬಹುದು.
ಓಕೆ, ಸೊ ಸಾಕಷ್ಟು ಜನಕ್ಕೆ ಈ ಗ್ಯಾಸ್ಟ್ರಿಕ್ ಅಥವಾ IBS ಸಮಸ್ಯೆ ಇದೆ ಅಂತ ಹೇಳಿ ಸ್ಟಾರ್ಟಿಂಗ್ನಲ್ಲಿ ಗೊತ್ತಾಗೋದಿಲ್ಲ. ಇಫ್ ಗೊತ್ತಾದರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ.
ಅಬ್ಸಲ್ಯೂಟ್ಲಿ.
ಸೊ ಸಿವಿಯರ್ ಆದಾಗ ಏನೆಲ್ಲ ಕಾಂಪ್ಲಿಕೇಶನ್ ಅವರು ಫೇಸ್ ಮಾಡಬೇಕಾಗತ್ತೆ?
ಸಾಮಾನ್ಯವಾಗಿ ಈ ಒಂದು ಗ್ಯಾಸ್ಟ್ರೈಟಿಸ್ ಅಥವಾ ಸರ್ವೇ ಸಾಮಾನ್ಯ ನಾವು ನೋಡ್ತೀರಿ. ಈಗ ನಮ್ಮ ಕ್ಲಿನಿಕಲ್ಲಿ ನಾವು ದಿನಕ್ಕೆ ಒಂದು 30-35 ಪೇಷಂಟ್ ನೋಡಿದಾಗ ಅದರಲ್ಲಿ ಅಟ್ಲೀಸ್ಟ್ ಒಂದು 20 ಪೇಷಂಟ್ ಹೇಳೇ ಹೇಳ್ತಾರೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ.
ಹೌದು.
ಸೊ ಗ್ಯಾಸ್ಟ್ರೈಟಿಸ್ ಅಂತ ಏನಿದೆ ಅಥವಾ ಅದು ನಿಜವಾಗ್ಲೂ ನಮಗೆ ಗ್ಯಾಸ್ಟ್ರೈಟಿಸ್ ಆಗಿದೆಯಾ ಅಥವಾ ಬರೀ ಇಂಡೈಜೆಷನ್ ಇದೆಯಾ ಅಂತ ನಾವು ನೋಡ್ಕೊಳ್ಬೇಕು. ಸೊ ಗ್ಯಾಸ್ಟ್ರೈಟಿಸ್ ಇದ್ದಾಗ ಸಾಮಾನ್ಯವಾಗಿ ಜನ ಗ್ಯಾಸ್ಟ್ರಿಕ್ಕಿನ ಒಂದು 10 ಮಾತ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಜೆಲೂಸಿಲ್ ಇರಬಹುದು ಅಥವಾ ಬೇರೆ ಆ್ಯಂಟಾಸಿಡ್ಸ್ ಇರಬಹುದು, ಇದನ್ನು ತಗೊಳ್ತಾ ಹೋಗ್ತಾರೆ.
ಹೌದು.
ಸೊ ಇದನ್ನು ತಗೊಂಡಾಗ ಆ ಕ್ಷಣಕ್ಕೆ ಡೆಫಿನೆಟ್ಲಿ ನಮಗೆ ಗ್ಯಾಸ್ಟ್ರೈಟಿಸ್ ಸಿಮ್ಟಮ್ಸ್ ಏನಿದೆಯೋ ಕಡಿಮೆ ಆಗುತ್ತೆ. ಬಟ್ ಈ ಗ್ಯಾಸ್ಟ್ರೈಟಿಸ್ ಏನಕ್ಕೆ ಆಗ್ತಾ ಇದೆ ಆ ಒಂದು ರೂಟ್ ಕಾಸ್ನ ನಾವು ಮಿಸ್ ಔಟ್ ಮಾಡ್ತಾ ಹೋಗ್ತೀರಿ.
ಓಕೆ.
ಸೊ ಒಂದು ವೇಳೆ ಬೇರೆ ಅಂಡರ್ಲೈಯಿಂಗ್ ಬೇರೆ ಮೆಡಿಕಲ್ ಕಂಡೀಷನ್ಸ್ ಇದ್ದಾಗ ಇದನ್ನು ನಾವು ಓವರ್ ಪ್ಲೇ ಮಾಡ್ತಾ ಹೋಗ್ತೀರಿ. ಸೊ ಇದರಿಂದ ಬೇರೆ ಮೇಜರ್ ಕಾಂಪ್ಲಿಕೇಶನ್ಸ್ ಆಗಬಹುದು. ಸಾಮಾನ್ಯವಾಗಿ gastritis for a long period ಇದ್ದಾಗ ನಾವು ನೋಡ್ತೀರಿ ವೇರ್ ಒಂದು ಗ್ಯಾಸ್ಟ್ರಿಕ್ ಅಲ್ಸರ್ ಹೆಚ್ಚಾಗಬಹುದು, ವೇರ್ ಪೆಪ್ಟಿಕ್ ಅಲ್ಸರ್ ಇರಬಹುದು ಅಥವಾ ಡಿಯೋಡಿನಲ್ ಅಲ್ಸರ್ ಆಗುವಂಥ ಸಮಸ್ಯೆ ಹೆಚ್ಚಾಗಬಹುದು. ಸೊ ಅಲ್ಸರ್ ಅಂತ ಹೇಳಿದ್ರೆ ಹೊಟ್ಟೆಯ ಭಾಗದಲ್ಲಿ ಒಂದು ಸಣ್ಣದಾಗಿ ಹುಣ್ಣಾಗ್ತಾ ಹೋಗುತ್ತೆ. ಸೊ ಆ ಹುಣ್ಣು ಫಾರ್ ಅ ಲಾಂಗ್ ಪೀರಿಯಡ್ ಹಾಗೆ ಅದನ್ನು ನಾವು ಟ್ರೀಟ್ ಮಾಡಲಿಲ್ಲ ಅಂದರೆ ಆ ಹುಣ್ಣು ದೊಡ್ಡದಾಗ್ತಾ ಅದರಿಂದ ಇಂಟರ್ನಲ್ ಬ್ಲೀಡಿಂಗ್ ಆಗಬಹುದು ಅಥವಾ ಆ ಒಂದು ಅಲ್ಸರ್ ಬರ್ಸ್ಟ್ ಆಗಬಹುದು.
ಓಕೆ.
ಸೊ ಇದ್ದಾದಾಗ it will be a acute abdomen ಅಥವಾ ಈ ಒಂದು ಅಕ್ಯೂಟ್ ಎಮರ್ಜೆನ್ಸಿ ಆಗುತ್ತೆ. ಇಂಟರ್ನಲ್ ಬ್ಲೀಡಿಂಗ್ ಹೆಚ್ಚಾಗ್ತಾ ಹೋದಾಗ ಪೇಷಂಟ್ ಕೊಲ್ಯಾಪ್ಸ್ ಆಗಬಹುದು, ಪೇಷಂಟ್ ಜೀವನೂ ಹೋಗುವಂಥ ಪರಿಸ್ಥಿತಿ ಇರಬಹುದು. ಸೊ ಈ ಒಂದು ಅಕ್ಯೂಟ್ ಅಬ್ಡಮನ್ ಅಥವಾ ಈ ಒಂದು ಪರ್ಫೊರೇಷನ್ ಆದಾಗ, ವೇರ್ ಅಲ್ಸರ್ ಬ್ರೇಕ್ ಆದಾಗ, it is a very severe complication. ಆ ಟೈಮಲ್ಲಿ ಇಮಿಡಿಯೇಟಾಗಿ ನಾವು ಆಪ್ರೇಷನ್ ಮಾಡಲೇಬೇಕಾಗತ್ತೆ. ಈ ಒಂದು ತುಂಬ ಡ್ರೆಡ್ಫುಲ್ ಕಾಂಪ್ಲಿಕೇಶನ್ ಈ ಒಂದು ಗ್ಯಾಸ್ಟ್ರೈಟಿಸಲ್ಲಿ ನಾವು ನೋಡ್ತೀರಿ. ಇದೇ ಥರ IBSಗೆ ಬಂದಾಗ, ಜನರಲಿ IBSಲ್ಲಿ ಏನಾಗುತ್ತೆ ಅಂದರೆ, for a long period of time loose motions ಆಗಬಹುದು ಅಥವಾ ಕಾನ್ಸ್ಟಿಪೇಷನ್ ಆಗಬಹುದು. ಇದ್ದಿದ್ದಾಗ ನಮ್ಮ ಲೋವರ್ ಪಾರ್ಟಲ್ಲಿ ನಾವು ನೋಡ್ತೀರಿ ವೇರ್ ಪೈಲ್ಸ್ ಆಗುವಂಥ ಸಮಸ್ಯೆ ಅಥವಾ ಹೆಮೊರಾಯ್ಡ್ಸ್ ಅಥವಾ ಫಿಷರ್ ಅಥವಾ ಫಿಸ್ಟುಲಾ ಆಗುವಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆ ತುಂಬ ವೇಟ್ ಲಾಸ್ ಆಗಬಹುದು, ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಹೆಚ್ಚಾಗ್ತಾ ಹೋಗುತ್ತೆ, ಎನಿಮಿಯಾ ಆಗಬಹುದು, ಹೇರ್ ಫಾಲ್ ಆಗಬಹುದು. ಈ ಥರದ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಹೆಚ್ಚಾಗ್ತಾ ಹೋದಾಗ ನಮ್ಮ ದೇಹದಲ್ಲಿ ಸಾಕಷ್ಟು ಬೇರೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದ ಎನಿಮಿಯಾ ಆಗಿರಬಹುದು, ಅಥವಾ ನಮಗೆ ತುಂಬ ಜಾಸ್ತಿ ನೇಲ್ ಬ್ರಿಟಲ್ ಆಗೋವಂಥದ್ದು, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗ್ತಾ ಬೋನ್ಸ್ ಬ್ರಿಟಲ್ ಆಗೋದು, ಇನ್ಫ್ರೀಕ್ವೆಂಟಾಗಿ ವೇಟ್ ಲಾಸ್ ಆಗೋದು, ಫೀವರ್ ಆಗೋದು, ಹೆಡೇಕ್ ಆಗೋದು, ಈ ಥರದ ಸಾಕಷ್ಟು ಅಸೋಸಿಯೇಟೆಡ್ ಕಾನ್ಸ್ಟಿಟ್ಯೂಷನಲ್ ಸಿಮ್ಟಮ್ಸು ಕೂಡ ನಾವು ಸಿಮ್ಟಮ್ಸ್ ಈ ಒಂದು IBS ಜೊತೆ ಈ ಥರದ ಒಂದು ಕಾಂಪ್ಲಿಕೇಶನ್ಸ್ನ ನಾವು ನೋಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.